ತುಳಸಿ ಗಿಡದಿಂದ ಆಮ್ಲಜನಕ ಪೂರೈಕೆಯಾಗುತ್ತದೆ. ಇದರಿಂದ ಮನೆಯಲ್ಲಿನ ಗಾಳಿ ಶುದ್ಧವಾಗುತ್ತದೆ. ಇದಲ್ಲದೆ ತುಳಸಿ ಎಲೆಗಳಿಂದ ಅನೇಕ ಕಾಲೋಚಿತ ರೋಗಗಳು ಮತ್ತು ದೀರ್ಘಕಾಲದ ಕಾಯಿಲೆಗಳನ್ನು ಕಡಿಮೆ ಮಾಡಬಹುದು. ತುಳಸಿ ಎಲೆಗಳನ್ನು ನಿಯಮಿತವಾಗಿ ಸೇವಿಸಿದರೆ ದೇಹದ ರೋಗನಿರೋಧಕ ಶಕ್ತಿ ತುಂಬಾ ಬಲವಾಗಿರುತ್ತದೆ. ಆದರೆ ತುಳಸಿ ಗಿಡಗಳು ಕೆಲವೊಮ್ಮೆ ಎಷ್ಟೇ ಪೋಷಿಸಿದರೂ ಒಣಗುತ್ತವೆ. ಹೀಗಾಗಿ ಅನೇಕ ಜನರು ಸಸ್ಯವನ್ನು ಎಸೆಯುತ್ತಾರೆ. ಆದರೆ ನೀವು ಕೆಲವು ಸಲಹೆಗಳನ್ನು ಅನುಸರಿಸಿದರೆ ಈ ಸಸ್ಯವು ಒಣಗುವುದಿಲ್ಲ. ಒಣಗಿದ ತುಳಸಿ ಎಲೆಗಳನ್ನು ಆಗಾಗ್ಗೆ ತೆಗೆದುಹಾಕುವುದರಿಂದ ತುಳಸಿ ಗಿಡವನ್ನು ಹಚ್ಚ ಹಸಿರಾಗಿರುವಂತೆ ನೋಡಿಕೊಳ್ಳಬಹುದು. ಜೊತೆಗೆ ಹಣ್ಣಾಗಿರುವ ಎಲೆಗಳನ್ನು ತೆಗೆದು ಹಾಕುವುದು ಕೂಡ ಈ ತುಳಸಿ ಗಿಡವನ್ನು ಬೆಳೆಯುವಂತೆ ಮಾಡಿ ಹಸಿರಾಗಿರುವಂತೆ ಮಾಡುತ್ತದೆ. ನೀರು: ಗಿಡಗಳಿಗೆ ನೀರುಣಿಸುವಾಗ ಎಚ್ಚರಿಕೆ ವಹಿಸಬೇಕು. ಏಕೆಂದರೆ ನೀರು ಹೆಚ್ಚು ಅಥವಾ ಕಡಿಮೆಯಾದರೆ ನಷ್ಟ. ಆದ್ದರಿಂದ ಮಣ್ಣಿನ ಬಗ್ಗೆ ಕಾಳಜಿ ವಹಿಸಿ ಮತ್ತು ನೀರು ಹಾಕಿ. ತುಳಸಿ ಗಿಡಕ್ಕೂ ಬೆಳಗ್ಗೆ ಮತ್ತು ಸಂಜೆ ಸ್ವಲ್ಪ ನೀರು ಹಾಕಬೇಕು. ಗಿಡಗಳು ಯಾವುದೇ ಕೀಟ ಕೀಟಗಳ ದಾಳಿಗೆ ಸಿಲುಕಿದರೂ ಬೇಗ ಒಣಗುತ್ತವೆ. ಆದ್ದರಿಂದ ನೀವು ಕೆಲವೊಮ್ಮೆ ಜಾಗರೂಕರಾಗಿರಬೇಕು. ಈ ಕೀಟಬಾಧೆಯನ್ನು ತಪ್ಪಿಸಲು ಬೇವಿನ ಎಣ್ಣೆಯನ್ನು ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು. ಅರಿಶಿನ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತದೆ. ಗಿಡ ಚೆನ್ನಾಗಿ ಬೆಳೆಯಬೇಕಾದರೆ ಭತ್ತದ ನೀರು ಹಾಕಬೇಕು. ಹೀಗೆ ಭತ್ತದ ನೀರು ಹಾಕುವುದರಿಂದ ತುಳಸಿ ಗಿಡ ಚೆನ್ನಾಗಿ ಬೆಳೆಯುತ್ತದೆ. ತುಳಸಿ ಗಿಡ ಆರೋಗ್ಯವಾಗಿರಲು ಹಸುವಿನ ಹಾಲನ್ನು ತುಳಸಿ ಗಿಡಕ್ಕೆ ಹಚ್ಚಬೇಕು. ತಿಂಗಳಿಗೆ ಎರಡು ಬಾರಿ ಹಾಲು ಹಚ್ಚುವುದರಿಂದ ತುಳಸಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತವೆ.